ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು ಶಶಿಧರ್ ಭಟ್. ರಾಜ್ಯದಲ್ಲಂತೂ ಈ ಅಧಿಕಾರ ಹಂಚಿಕೆಯ ಗಲಾಟೆ ಏನಿದೆ ಅದಕ್ಕೆ ತಾತ್ಕಾಲಿಕ ವಿರಾಮ ಬಿದ್ದಿದೆ. ಒಂದು ತಿಂಡಿ ತಿಂದರು, ಉಪಹಾರ ಆಯಿತು, ಇಬ್ಬರು ಬಾಯಿ ಬಾಯಿ ಅಂದರು, ಹೆಗಲ ಮೇಲೆ ಕೈ ಹಾಕ್ಕೊಂಡ್ರು ಸಿದ್ದರಾಮಯ್ಯ ಆ್ಯಂಡ್ DK Shivakumar. ಆದರೆ ಇದೇನಿದೆ, ಇದು ಪೂರ್ವಭಾವಿ ಮಾತ್ರ. ಇದರ ಅಂತಿಮ ಮ್ಯಾಚ್ ಏನಿದೆ, ಫೈನಲ್ ಪಂದ್ಯ, ಅದು ದೆಹಲಿಯಲ್ಲಿ ನಡೆಯುತ್ತೆ. ನಾಳೆ ನಡೆಯುತ್ತಾ, ನಾಳೆ ಫಲಿತಾಂಶ ಬರುತ್ತಾ, ಇದನ್ನು ಹೇಳೋದು ಕಷ್ಟ. ಆದರೆ ನಾಳೆ ಸೋನಿಯಾ ಗಾಂಧಿಯವರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಸಂಸದೀಯ ಸಭೆ, ಮಂಡಳಿಯ ಸಭೆ ನಡೀತಾ ಇದೆ. The most important thing. ಈ ಸಭೆಯಲ್ಲಿ ಕರ್ನಾಟಕದ ರಾಜಕೀಯ ಬೆಳವಣಿಗೆಯ ಬಗ್ಗೆ ಒಂದು ಚರ್ಚೆ ನಡೆಯುತ್ತೆ. ಈ ಅಂತಿಮ ಚರ್ಚೆ ನಡೆಯುವುದಕ್ಕಿಂತ ಮೊದಲು ಇನ್ನೊಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ KC Venugopal, Kharge, Surjewala ಅವರು ಮೀಟ್ ಮಾಡ್ತಾರೆ ಬೆಳಗ್ಗೆ. ಅವರು ಚರ್ಚೆ ಮಾಡಿ ಅದಕ್ಕೊಂದು ಅವರದೇ ಆದ ಒಂದು ಅಂತಿಮ ರೂಪವನ್ನು ಕೊಟ್ಟು ಅದು ಫೈನಲಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯ ಮುಂದೆ ಇಡಲಾಗುತ್ತೆ. ಸೊ ಆ ಸಭೆಯಲ್ಲಿ, ಈ ಸಂಸದೀಯ ಸಭೆಯಲ್ಲಿ ಇದ್ರ ಬಗ್ಗೆ ಒಂದು ತೀರ್ಮಾನ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಹಾಗಿದ್ದರೆ ಈ ಸಭೆಯಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಪಾಲ್ಗೊಳ್ತಾರ ಗೊತ್ತಿಲ್ಲ. ಇದುವರೆಗೆ ನಾನು ನಿಮ್ಮ ಜೊತೆ ಮಾತನಾಡ್ತಾ ಇರುವಾಗ ಈಗ ತಾನೇ ಮುಖ್ಯಮಂತ್ರಿಗಳ ಪತ್ರಿಕಾಗೋಷ್ಠಿ ಎಲ್ಲ ಮುಗಿದು, ಆ ಅನೌನ್ಸ್ಮೆಂಟ್ ಎಲ್ಲ ಮುಗಿದ ನಂತರ ನಾನು ಬಂದು ತಮ್ಮ ಹತ್ರ ಮಾತನಾಡ್ತಿದ್ದೀನಿ. ಸೊ ಈ ಹೊತ್ತಿನವರೆಗೆ ಅವರಿಗೆ ಆಹ್ವಾನ ಬಂದಿಲ್ಲ. ಸೊ ಆಹ್ವಾನ ಬಂದರೆ ಹೋಗ್ತೀವಿ ಅನ್ನೋ ಮಾತನ್ನು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಇಬ್ಬರು ಹೇಳಿದ್ದಾರೆ. ಆದರೆ ಒಂದು ಹಂತಕ್ಕೆ ಬರುವವರೆಗೆ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು ಆಹ್ವಾನಿಸುವ ಸಂಭವ ಏನಿದೆ ಅದು ಸ್ವಲ್ಪ ಮಟ್ಟಿಗೆ ಕಡಿಮೆನೇ ಅಂತ ಅನ್ಬೇಕು. ಯಾಕಂದರೆ ಕಾಂಗ್ರೆಸ್ ಹೈಕಮಾಂಡ್ ಒಂದು ಸಭೆ ಮಾಡಿದರೆ ಒಂದು ಫಲಿತಾಂಶ ಬರಲೇಬೇಕು. ಅದಿಲ್ದಿದ್ದರೆ ಹೈಕಮಾಂಡ್ಗೆ ಮುಜುಗರ ಮತ್ತು ಅವಮಾನ. ಆ ಕಾರಣಕ್ಕಾಗಿ KC Venugopal phone ಮಾಡಿಬಿಟ್ಟು ನೀವಿಬ್ಬರು ಒಂದು ಮಾತಾಡ್ಕೊಂಡು ಒಂದು ಹಂತಕ್ಕೆ ಒಂದು ಇದಕ್ಕೆ ಬನ್ನಿ, ಒಂದು ತೀರ್ಮಾನ ತಗೊಳ್ಳಿ, ಎಲ್ಲ ಹೈಕಮಾಂಡಿಗೆ ಬಿಟ್ಟಿದ್ದು ಅಂತ, ನಂತರ we will take a call ಅಂತ. ಸೊ ಆದ್ದರಿಂದ ಇವರು ಆದಮೇಲೆ ಇವರಿಗೊಂದು ಯೋಜನೆ ಮಾಡಬೇಕು. ಆದರೆ ಸಮಸ್ಯೆ ಇರುವುದೇನು ಅಂದರೆ Congress high command itself is divided ಅಂತ. ನಾಳೆ ಮಹತ್ವದ ದಿನ, ಆದರೆ ಹೈಕಮಾಂಡ್ is divided. ಅದು ಹೇಗೆ ಡಿವೈಡ್ ಆಗಿದೆ ಅಂದರೆ, ಒಂದು Sonia Gandhi and Mallikarjun Kharge both are supporting DK Shivakumar. ಯಾಕೆಂದರೆ ಸೋನಿಯಾ ಗಾಂಧಿ ಅವರಿಗೆ DK Shivakumar ಅವ್ರ ಮೇಲೆ ಹೆಚ್ಚಿನ ಪ್ರೀತಿ ಗೌರವಗಳಿವೆ. ಅದಕ್ಕೆ ಕಾರಣ DK Shivakumar ಅವರು ಕ್ರೈಸಿಸನ್ನು, ಕಾಂಗ್ರೆಸ್ ಪಕ್ಷದ ಕ್ರೈಸಿಸನ್ನು ಹ್ಯಾಂಡಲ್ ಮಾಡ್ತಾ ಇದ್ದಿದ್ದು. ಗುಜರಾತ್ ಸಂದರ್ಭದಲ್ಲಿ ಗೊತ್ತಿದೆ, ಕಾಂಗ್ರೆಸ್ ಎಲ್ಲೂ ಏನೇ ಆಗಲಿ, ಕ್ರೈಸಿಸ್ ಆಗಲಿ, ಆವಾಗ ಕರೆ ಹೋಗ್ತಾ ಇದ್ದು DK Shivakumar ಅವರಿಗೆ. ಅವರು ತಕ್ಷಣ ಕಾರ್ಯೋನ್ಮುಖರಾಗಿ You see, ಆ ಕ್ರೈಸಿಸನ್ನು ನಿವಾರಿಸುವ ಯತ್ನ ಮಾಡ್ತಿದ್ದರು. ಹಾಗೆಯೇ ಶಾಸಕರ ಖರೀದಿ ಸಂಬಂಧದಲ್ಲಿ ಅದನ್ನು ತಡೆಯುವಂಥದ್ದು ಎಲ್ಲ ಎವ್ರಿಥಿಂಗ್. ಅದರ ಜೊತೆಗೆ ಇಲೆಕ್ಷನ್ಗಳಲ್ಲಿ ಫಂಡಿಂಗ್ ಮಾಡ್ತಾ ಇದ್ದವರು ಡಿ.ಕೆ. ಶಿವಕುಮಾರ್ ಭಾಳ ವರ್ಷದಿಂದ, ನಿಯರ್ಲಿ ನನಗೆ ಗೊತ್ತಿರುವಾಗ ಒಂದು 20 ವರ್ಷದಿಂದ. ಸೊ ಆ ಕೃತಜ್ಞತೆ ಸೋನಿಯಾ ಗಾಂಧಿಯವರಿಗಿದೆ. ಸೊ ಖರ್ಗೆ ಅವರಿಗೆ, ಖರ್ಗೆ ಬೇರೆ ಕಾರಣ ಇದೆ. ಕಾಂಗ್ರೆಸ್ನಲ್ಲಿ ಮೂಲ ನಿವಾಸಿಗಳು ಮತ್ತು 2006ರಲ್ಲಿ ಬಂದವರು, ಈ ಡಿವೈಡ್ ಇದೆ. ಈ ಡಿವೈಡ್ನಲ್ಲಿ ಆದ್ದರಿಂದ ಖರ್ಗೆಯವರು ಒಂದು ಕಡೆ ಇದ್ದಾರೆ. ಅವರಿಗೆ ನಾನು ಭಾಳ ಸಂದರ್ಭ ಆಂತರಿಕವಾಗಿ ಆ ಸಿದ್ದರಾಮಯ್ಯ ಬಂದು ಕರ್ನಾಟಕದಿಂದ ತಾವು ಹೊರಗೆ ಬರಬೇಕಾಯ್ತು ಅಂತ ಅನ್ನಿಸಿದೆ. ಆ ಕಾರಣಕ್ಕೆ ಒಳಗಡೆ ಒಂಥರ ರಿಸರ್ವೇಷನ್ ಇದೆ ಅವರಿಗೆ. ಸೊ ಈ ಇದರಲ್ಲಿ ಕಾಂಗ್ರೆಸ್ ಹೈಕಮಾಂಡ್ is divided ಅಂದೆ. ಇನ್ನು Rahul Gandhi and K.C. Venugopal, they are supporting Siddaramaiah. ಅಂದರೆ ಒಂದು ಕಡೆ ಸಿದ್ದರಾಮಯ್ಯನ ಸಪೋರ್ಟ್ ಮಾಡುವಂಥ ರಾಹುಲ್ ಗಾಂಧಿ ಆ್ಯಂಡ್ ಕೆ.ಸಿ. ವೇಣುಗೋಪಾಲ್, ಇನ್ನೊಂದು ಕಡೆ ಡಿ.ಕೆ. ಶಿವಕುಮಾರ್ ಅವರನ್ನು ಸಪೋರ್ಟ್ ಮಾಡುವಂಥ ಸೋನಿಯಾ ಗಾಂಧಿ ಆ್ಯಂಡ್ ಖರ್ಗೆ. ಇದರಲ್ಲಿ ಯಾರು ಯಶಸ್ವಿ ಆಗ್ತಾರೆ, ಯಾರ ಮಾತು ಅಂತಿಮ ಅಂತ? ಒಂದು, ಸೋನಿಯಾ ಗಾಂಧಿಯವರು ರಾಹುಲ್ ಗಾಂಧಿಯವರಿಗೆ ಕನ್ವಿನ್ಸ್ ಮಾಡಬೇಕು ಅಂತ. ಆದರೆ ರಾಹುಲ್ ಗಾಂಧಿಯವರು ಕನ್ವಿನ್ಸ್ ಮಾಡೋದು ಕಷ್ಟ. ಅವರ ರಾಜಕಾರಣ ಏನಿದೆಯಲ್ವ ಅದು ಡಿಫರೆಂಟ್ ಆದದ್ದು. ಮೊದಲನೇದಾಗಿ ಈಗಿರುವ ಮಾಹಿತಿಗಳ ಪ್ರಕಾರನೇ ಡಿ.ಕೆ. ಶಿವಕುಮಾರ್ ಪರವಾಗಿ ಕೆಲವು ಸಚಿವರು, ಶಾಸಕರು ದೆಹಲಿಗೆ ಹೋದ ಬಗ್ಗೆ ರಾಹುಲ್ ಗಾಂಧಿಯವರಿಗೆ ಸಮಾಧಾನ ಇಲ್ಲ ಅಂತ. ಅವರು ಈ ರೀತಿ ಪಾಲಿಟಿಕ್ಸನ್ನು ನಾನು ಎಂಟರ್ಟೈನ್ ಮಾಡಲ್ಲ ಅನ್ನುವ ಸಂದೇಶವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಅವರು ರಾಹುಲ್ ಗಾಂಧಿ ಆಲೋಚನೆ ಮಾಡ್ತಾ ಇರೋದು, ಈಗ ನಾನು ಏನು ಈಗ ಜಾತಿ ಗಣತಿಯ ವಿಚಾರದಲ್ಲಿ ಮತ್ತು ಈ ಹಿಂದುಳಿದ ವರ್ಗಗಳು ಅಲ್ಪಸಂಖ್ಯಾತರನ್ನ ಇಟ್ಕೊಂಡು ನಾನೇನು ರಾಜಕಾರಣ ಮಾಡ್ತಾಯಿದ್ದೀನಿ, ನಾನು ಸಿದ್ದರಾಮಯ್ಯನವರು ಬದಲು ಮಾಡಿದರೆ ಈ ರಾಜಕಾರಣದ ಮೇಲೆ ಹೊರತು ಬಿಡುತ್ತೆ. ಆದ್ದರಿಂದ ತಕ್ಷಣ ಅಂತೂ ರಾಹುಲ್ ಗಾಂಧಿ ಇದಕ್ಕೆ ಒಪ್ಪುವ ಸಂಭವ ಕಡಿಮೆ ಅಂತ. ಆದರೆ ಸೋನಿಯಾ ಗಾಂಧಿ, ಖರ್ಗೆ ಅವರು ನೋಡ್ತಾ ಇರೋದು ಬೇರೆ. ಸೊ ಸಿದ್ದರಾಮಯ್ಯನವ್ರಿಗೆ ಏನೇನು ಕೊಡಬೇಕೋ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಸೊ ಆದ್ದರಿಂದ ಈಗ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ನಿರ್ಗಮಿಸುವುದು ಒಳ್ಳೆಯದು ಅನ್ನೋದು ಸೋನಿಯಾ ಆ್ಯಂಡ್ ಖರ್ಗೆ ಅವರ ಅಭಿಪ್ರಾಯ. ಏನು ಕಾಂಗ್ರೆಸ್ಸಿಗಾಗಿ ದುಡಿದವರು ಏನಿದ್ದಾರೆ ಅವರಿಗೆ ಒಂದು ಅವಕಾಶ ಕೊಡಬೇಕು, ಡಿ.ಕೆ. ಶಿವಕುಮಾರ್ ಅದರಲ್ಲಿ ಇದು ಅಂತ. ಆದರೆ ಕರ್ನಾಟಕದ ಜಾತಿ ರಾಜಕಾರಣದ ಮೇಲೆ, ಇಂಡಿಯಾದ ಅಹಿಂದ ರಾಜಕಾರಣದ ಮೇಲೆ ಇದು ಬೀರುವ ಪರಿಣಾಮದ ಬಗ್ಗೆ ರಾಹುಲ್ ಗಾಂಧಿ ಮತ್ತು ಕೆ.ಸಿ. ವೇಣುಗೋಪಾಲ್ ಇಬ್ಬರಿಗೂ ಆತಂಕ ಇದೆ. ಒಂದೊಮ್ಮೆ ಸಿದ್ದರಾಮಯ್ಯನವರು ಬದಲು ಮಾಡಿದರೆ ಸೊ ನಮ್ಮ ಇಡೀ ಹೋರಾಟದ ಮೂಲ ಕೇಂದ್ರ ಬಿಂದು ಏನಿದೆಯಲ್ವ ಅದೇನೇ ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ. It is difficult. ಆದ್ದರಿಂದ ಬೇಡ ತಾತ್ಕಾಲಿಕವಾಗಿ ಅಂತ. ಅಲ್ಟಿಮೇಟ್ಲಿ ಹಾಗಿದ್ರೆ ಯಾರ್ದು ಮೇಲ್ಗೈ ಆಗುತ್ತೆ, ಸೋನಿಯಾನ ರಾಹುಲ್ ಗಾಂಧಿನ? ಅದು ಹೇಳೋದು ಕಷ್ಟ, ಯಾರು ಯಾರಿಗೆ ಕನ್ವಿನ್ಸ್ ಮಾಡ್ತಾರೆ ಅನ್ನೋದು. ಆದರೆ ಒಂದಂತೂ ಆಗಬಹುದು, ಇನ್ನೂ ಸ್ವಲ್ಪ ಸಮಯವನ್ನು ಸಿದ್ದರಾಮಯ್ಯರು ಕೊಡೋ ಚಾನ್ಸಸ್ ಜಾಸ್ತಿ ಕಾಣುತ್ತೆ.
ಒಂದು, ಈಗಂತೂ ನಾನು ಹೇಳಿದೆ ನಿಮ್ಗೆ ಡಿಸೆಂಬರ್ದಲ್ಲಿ ಅಧಿವೇಶನ ನಡೀತಾ ಇದೆ, ಬದಲಾವಣೆ ಆಗಲ್ಲ ಅಂತ. ಅದಾದ ಮೇಲೆ ಸಿದ್ದರಾಮಯ್ಯನವರು ಏನು ಕರ್ನಾಟಕದಲ್ಲೇ ಅತಿ ಹೆಚ್ಚು ಅವಧಿಯ ಮುಖ್ಯಮಂತ್ರಿ ಅನ್ನುವ ದಾಖಲೆಯನ್ನು ಮುರಿಯೋದಕ್ಕೆ ಇಷ್ಟಪಡ್ತಾರೆ. ಸೊ ಅದು ಜನವರಿಯಲ್ಲಿ ಆಗುತ್ತೆ. ಅಲ್ಲಿವರೆಗಾದರೂ ಅವಕಾಶ ಕೊಡಬಹುದು ಅಂತ, ಜನವರಿವರೆಗೆ. ಅಥವಾ ಸಿ that March ಹೊತ್ತಿಗೆ ಒಂದು ಬಜೆಟನ್ನು ಮಂಡಿಸಿ ವಿರಾಮ ಅಂತ ಹೊರಟು ಹೋಗ್ಬಿಡ್ಬೋದು. ಆ ಸಾಧ್ಯತೆಗೆ ಕಾಂಗ್ರೆಸ್ ಹೈಕಮಾಂಡ್ ಅವಕಾಶ ಕೊಡುತ್ತಾ ಸಿದ್ದರಾಮಯ್ಯನವರಿಗೆ ಅನ್ನೋದು ಈಗಿನ ಪ್ರಶ್ನೆ. ಅಂದರೆ ಗೌರವಾನ್ವಿತವಾಗಿ ಅವರ ನಿರ್ಗಮನಕ್ಕೆ ಒಂದು ವೇದಿಕೆಯನ್ನು ಸೃಷ್ಟಿಸುವಂಥದ್ದು. ಆ ವೇದಿಕೆ ಸೃಷ್ಟಿ ಆಗುತ್ತಾ ಇಲ್ವಾ ಅಂತ. ಆದರೆ ಇವತ್ತು ನೀವು DK ಮಾತನಾಡೋದು 2 ದಿವಸದಲ್ಲಿ ನೋಡಿದರೆ ಸ್ವಲ್ಪ ಬದಲಾದಂಗೆ ಕಾಣುತ್ತೆ. I am not in hurry ಅನ್ನೋ ಮಾತನ್ನು ಹೇಳ್ತಿದ್ದಾರೆ ಅವರು. ನನಗೆ ಅಂಥ ಅವಸರ ಇಲ್ಲ ಅನ್ನೋ ಮಾತನ್ನು ನಿನ್ನೆ ಹೇಳಿದ್ದಾರೆ ಅವರು. ಅವಸರ ಇಲ್ಲ ಸರಿ, ಆದರೆ ಎಲ್ಲಿವರೆಗೆ ಕಾಯ್ತಾರೆ ಅವರು? ಎಲ್ಲಿವರೆಗೆ ಕಾಯಬೇಕು ಅದು ಪ್ರಶ್ನೆ. ಅವರಿಗೊಂದು ಸ್ಪಷ್ಟವಾದ ಡೆಡ್ಲೈನ್ ಬೇಕಾಗಿದೆ. ಈಗ ನಾನು ಮುಖ್ಯಮಂತ್ರಿ ಮಾಡ್ತೀರೋ, ಯಾವ ಮಾಡ್ತೀರಿ? ಮಾರ್ಚ ಹೇಳಿ, ಗಿವ್ ಮಿ ಅನ್ ಅಶ್ಯೂರೆನ್ಸ್. ಈಗ ಕೊಟ್ಟ ಅಶ್ಯೂರೆನ್ಸ್ ಏನಾಯಿತು ಅನ್ನೋದು ಬೇರೆ, ಬಟ್ ಈ ಅಶ್ಯೂರೆನ್ಸ್ ಬೇಕು. ಸೊ ಮುಖ್ಯಮಂತ್ರಿಗಳು ಮತ್ತು ಎಸ್ಪೆಷಲಿ DK Shivakumar ಅವರು ಏನು 28ರ ಚುನಾವಣೆಯ ಬಗ್ಗೆ ನಾವು ಮಾತನಾಡಿದ್ವಿ ಅಂತ ಹೇಳ್ತಿದ್ದಾರೆ. That means 28ರವರೆಗೂ ಸಿದ್ದರಾಮಯ್ಯ ಮುಂದುವರಿತಾರ? High command will have to take a call ಅಂತ. 28ರ ಚುನಾವಣೆವರೆಗೂ ಇವರು ಸ್ಟ್ರಾಟಜಿಯನ್ನು ವರ್ಕೌಟ್ ಮಾಡ್ತಿದ್ದಾರೆ ಅಂತ ಅಂದರೆ ಅಲ್ಲಿಯವರೆಗೆ ಈ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ. ಆದರೆ ನಾಳೆ ನಡೆಯುತ್ತಿರುವ ಸಭೆ ಏನಿದೆ ಅದು ಕಾಂಗ್ರೆಸ್ ಹೈಕಮಾಂಡ್ ಮಟ್ಟಿಗೆ ಬಹುದೊಡ್ಡ ಚಾಲೆಂಜ್ ಅಂತ. ಕಾಂಗ್ರೆಸ್ನ ಪಕ್ಷದ ಕ್ರೈಸಿಸ್ನಲ್ಲಿ ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ದಂಥ, ಮಾಡುತ್ತಿರುವಂಥ DK Shivakumar, ಕಾಂಗ್ರೆಸ್ಗೆ ಸಂಪನ್ಮೂಲವನ್ನು ಸತತವಾಗಿ ಒದಗಿಸ್ತಾ ಇರುವ DK Shivakumar, ಅದರ ಜೊತೆಗೆ ಕಾಂಗ್ರೆಸ್ಸಿಗೆ ಒಂದು ಸೈದ್ಧಾಂತಿಕ ನೆಲೆಗಟ್ಟನ್ನು ಕೊಟ್ಟಂಥ ಸಿದ್ದರಾಮಯ್ಯ. ಇದರಲ್ಲಿ ಯಾರನ್ನ ಆಯ್ಕೆ ಮಾಡ್ಕೋತೀರಿ? ಇವರಲ್ಲಿ ಹೇಗೆ ಆಯ್ಕೆ ಮಾಡ್ಕೋತೀರಿ? ಒಬ್ಬರನ್ನು ಆಯ್ಕೆ ಮಾಡ್ಕೊಂಡ್ರೆ ಇನ್ನೊಬ್ಬರು ಏನು ರಿಯಾಕ್ಟ್ ಮಾಡ್ತಾರೆ? ಈಗಂತೂ ಯುದ್ಧ ವಿರಾಮ ಘೋಷಣೆ ಮಾಡಿದ್ದಾರೆ ಸರಿ, ಆದರೆ ನೆಕ್ಸ್ಟ್ ಗೊತ್ತಿಲ್ಲ. These are the important issues. ಈ ಬಗ್ಗೆ ನಾಳೆ ಈ ಎರಡು ಸಭೆಗಳೇನಿವೆ ಅದರಲ್ಲಿ ಚರ್ಚೆ ನಡೀಬೋದು. ಒಂದು, ಇದನ್ನು ಹ್ಯಾಂಡಲ್ ಮಾಡೋದು ಹೇಗೆ, ಇಬ್ಬರನ್ನ ಸಮಾಧಾನ ಮಾಡೋದು ಹೇಗೆ, ಅಥವಾ ಸ್ವಲ್ಪ ಹೊತ್ತು ಟೈಮ್ ತಗೋಬೇಕಾ, ತಗೊಂಡ್ಮೇಲೆ ತೀರ್ಮಾನ ತಗೋಬೇಕಾ, ಈ ಎಲ್ಲ ವಿಚಾರಗಳು ಚರ್ಚೆಯಾಗುತ್ತವೆ ಅಂತ. ಸೊ ಬಹುಮಟ್ಟಿಗೆ ನಾಳೆ ಸಂಜೆ ಹೊತ್ತಿಗೆ ಒಂದು ಸುದ್ದಿ ಸಿಗಬಹುದು, ಅದೇ ಅಂತಿಮ ಅಲ್ಲ. That is what I believe. Will have to wait for some more days. ಇದು ಇವತ್ತಿನ ವಿಶೇಷ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ಚರ್ಚೆ ಏನಿದೆ ಅದ್ರ ಬಗ್ಗೆ ರಿಯಾಕ್ಟ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.